ಭಿನ್ನಮತ ಶಮನವಾಗ್ತಿಲ್ಲ, ಕುಮಾರಸ್ವಾಮಿಯವರ ಸಮ್ಮಿಶ್ರ ಸರ್ಕಾರ ಆರಕ್ಕೇರ್ತಿಲ್ಲ. ಸಮ್ಮಿಶ್ರ ಸರ್ಕಾರ ಅನ್ನೋ ಕುಟುಂಬದಲ್ಲಿ ಸಣ್ಣ ಪುಟ್ಟ ಅಸಮಾಧಾನ ಇರೋದು ಸಹಜ. ಅದನ್ನ ಜನಸಾಮಾನ್ಯರು ಅರ್ಥ ಮಾಡ್ಕೊಳ್ಬಲ್ಲರು. ಆದ್ರೆ ಆ ಅಸಮಾಧಾನದ ವ್ಯಾಪ್ತಿ ಮಿತಿ ಮೀರಿದ್ರೆ ಅದು ಕಿರಿಕಿರಿಯಾಗೋಕೆ ಶುರುವಾಗತ್ತೆ. ಕುಮಾರಸ್ವಾಮಿ ನೇತೃತ್ವದ ಸರ್ಕಾರ ಅಧಿಕಾರ ಬಂದಾಗಿಂದ ಇಂದಿನವರೆಗೆ ಬರೀ ಸಂಪುಟ ವಿಸ್ತರಣೆ, ನಿಗಮ ಮಂಡಳಿ ನೇಮಕಾತಿಯ ವಿಚಾರದಲ್ಲಿ ಸರ್ಕಾರದ ಎರಡು ಪಾಲುದಾರ ಪಕ್ಷದ ಮುಖಂಡರ ಅಸಮಾಧಾನ, ಆರೋಪ ಪ್ರತ್ಯಾರೋಪದ್ದೇ ರಗಳೆಗಳು ಆಗೋಗಿದೆ. ಅವರು ಇವ್ರನ್ ಬೈಯೋದು, ಇವರು ಅವ್ರ ವಿರುದ್ಧ ಆರೋಪ ಮಾಡೋದು, ಕೊನೆಗೆ Siddaramaiah ನವ್ರನ್ನ ಭೇಟಿ ಮಾಡೋದು, ಪರಮೇಶ್ವರ್ ಎಲ್ಲನ್ನ ಸಮಾಧಾನ ಮಾಡೋದು, ಎರಡು ದಿನಕ್ಕೊಮ್ಮೆ ವೇಣುಗೋಪಾಲ್ ರಾಜ್ಯಕ್ಕೆ ದೌಡಾಯಿಸೋದು, ಇದೇ ನಡೀತಾ ಇದೆ. ಎರಡು ಪಕ್ಷಗಳ ಮುಖಂಡರ ನಡುವಿನ ಬಹಿರಂಗ ಹೇಳಿಕೆಗಳು ಸರ್ಕಾರ ಇನ್ನೂ ಸರಿಯಾಗಿ ಟೇಕ್ ಆಫ್ ಆಗಿಲ್ಲ ಅನ್ನೋ ಭಾವನೆ ಜನರಲ್ಲಿ ಮೂಡುವಂತೆ ಮಾಡ್ತಿದೆ. ಜೊತೆಗೆ ಈ ಸರ್ಕಾರ ಹೆಚ್ಚು ದಿನ ಅಸ್ತಿತ್ವದಲ್ಲಿ ಇರಲ್ಲ ಅಂತ ಅನುಮಾನಿಸುವಂತೆ ಎರಡು ಪಕ್ಷಗಳ ಮುಖಂಡರೇ ಮಾಡ್ತಿದ್ದಾರೆ. ಎರಡು ಪಕ್ಷಗಳ ಸದಸ್ಯರು ಸೌಹಾರ್ದತೆಯಿಂದ ಆಡಳಿತ ನಡೆಸಿಕೊಂಡು ಹೋಗ್ಲಿ ಅಂತ Siddaramaiah ನವರ ನೇತೃತ್ವದಲ್ಲಿ ಸಮನ್ವಯ ಸಮಿತಿ ರಚಿಸಿದ್ರೆ ಅದರಲ್ಲೇ ಸಮನ್ವಯದ ಕೊರತೆ ಎದುರಾದ ಹಲವು ಉದಾಹರಣೆಗಳು ಕೂಡ ಇವೆ. ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಮತ್ತೆ ಸೂಪರ್ ಸಿಎಂ ಅಂತಾನೆ ಹೆಸರಾಗಿರುವ ರೇವಣ್ಣ ನಡುವೆ ಹಲವು ಸುತ್ತಿನ ವಾಕ್ಸಮರಗಳು ನಡೆದಿವೆ. ಮುಂದೆ ಕೂಡ ನಡೆಯೋ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇವೆ. ಇತ್ತೀಚೆಗೆ ನಡೆದ ಸಂಪುಟ ವಿಸ್ತರಣೆ ಮತ್ತೆ ನಿಗಮ ಮಂಡಳಿ ನೇಮಕಾತಿ ಪ್ರಕ್ರಿಯೆಯ ನಂತರ ಜೆಡಿಎಸ್ ಮತ್ತೆ Congress ನಡುವೆ ಭಿನ್ನಮತ ಕಮ್ಮಿಯಾಗೋ ಬದಲು ಜಾಸ್ತಿನೇ ಆಗಿದೆ. Congress ಸಿನ ಹಲವು ಮುಖಂಡರು ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ನಿಗಮ ಮಂಡಳಿ ನೇಮಕಾತಿ ವಿಚಾರದಲ್ಲಿ ಬೀದಿ ರಂಪ ಮಾಡಬೇಡಿ, ಜೆಡಿಎಸ್ ಜೊತೆ ಮಾತುಕತೆ ನಡೆಸಿನೇ ಪಟ್ಟಿ ತಯಾರಿಸಿದ್ದು, ನೀವು ಈ ರೀತಿ ಬಹಿರಂಗ ಹೇಳಿಕೆಯನ್ನ ಕೊಡ್ತಿದ್ರೆ ಪಕ್ಷದ ಇಮೇಜ್ಗೆ ಧಕ್ಕೆ ಆಗತ್ತೆ, ಅದು ಮುಂಬರುವ ಚುನಾವಣೆಯಲ್ಲೂ ಪಕ್ಷಕ್ಕೆ ತೊಂದರೆ ಆಗತ್ತೆ ಅಂತ ಕೆಪಿಸಿಸಿ ಅಧ್ಯಕ್ಷರು ಮನವಿ ಮಾಡಿದ್ರು ಕೂಡ Congress ಮುಖಂಡರು ತಮ್ಮ ಅಸಮಾಧಾನವನ್ನ ಹೊರಹಾಕ್ತಾನೇ ಇದ್ದಾರೆ. ಹೈಕಮಾಂಡ್ ಒಪ್ಪಿಗೆ ಕೊಟ್ಟಿರುವ ಪಟ್ಟಿಯನ್ನ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅಂಗೀಕರಿಸದೆ ಅಲ್ಲೂ ಕೂಡ ಕೆಲವು ನಿಗಮ ಮಂಡಳಿಯ ಮೇಲೆ ಜೆಡಿಎಸ್ ಕಣ್ಣಿಟ್ಟಿದೆ ಅಂತ Congress ಮುಖಂಡರು ಆರೋಪಿಸುತ್ತಿದ್ದಾರೆ. ಈ ವಿಚಾರದಲ್ಲಿ ದಿನೇಶ್ ಮತ್ತೆ ರೇವಣ್ಣ ನಡುವೆ ಮಾತಿನ ಚಕಮಕಿ ಕೂಡ ನಡೆದಿದೆ. ನನಗೆ ಹೇಳೋಕ್ ಬರೋಕ್ ಮೊದಲು ನಿಮ್ಮ ಪಕ್ಷದ ಮುಖಂಡರನ್ನ ಹದ್ಬಸ್ನಲ್ಲಿ ಇಟ್ಕೊಳ್ಳಿ ಅಂತ ರೇವಣ್ಣ ಗರಂ ಆಗಿದ್ದಾರೆ. ಅವ್ನ್ ಯಾರ್ ನನಗೆ ಹೇಳೋದಕ್ಕೆ ಅಂತ ಸುಧಾಕರ್ ವಿರುದ್ಧ ಕೂಡ ರೇವಣ್ಣ ಕಿಡಿಕಾರಿದ್ದಾರೆ. ಚಿಕ್ಕಬಳ್ಳಾಪುರ ಶಾಸಕ ಡಾಕ್ಟರ್ ಸುಧಾಕರ್ ಅಂತೂ ವ್ಯಂಗ್ಯ ಮಿಶ್ರ ದಾಟಿಯಲ್ಲಿ ಕುಮಾರಸ್ವಾಮಿ ಮತ್ತೆ ರೇವಣ್ಣ ವಿರುದ್ಧ ಕಿಡಿಕಾರಿದ್ದಾರೆ. ಮಾಲಿನ್ಯ ನಿಯಂತ್ರಣ ಮಂಡಳಿಯನ್ನ ಜೆಡಿಎಸ್ ತಮ್ಮ ಕುಟುಂಬದವರಿಗೆ ಇಟ್ಕೊಳ್ಳಿ, ಎಲ್ಲವನ್ನ ಅಧಿಕಾರಿಗಳೇ ಮಾಡೋದಾದ್ರೆ ಸಿಎಂ ಯಾಕ್ ಬೇಕು, SLC fail ಆದವರೆಲ್ಲ ಎರಡೆರಡು ಹುದ್ದೆನ ಇಟ್ಕೊಂಡಿದ್ದಾರೆ ಅಂತ ಸುಧಾಕರ್ ಸಹೋದರರ ವಿರುದ್ಧ ಕಿಡಿಕಾರಿದ್ದಾರೆ. ಇನ್ನು ಸಮನ್ವಯ ಸಮಿತಿ ಅಧ್ಯಕ್ಷ Siddaramaiah ನಿಗಮ ಮಂಡಳಿಯ ಕೆಲವು ಹುದ್ದೆಗಳಿಗೆ ಮುಖ್ಯಮಂತ್ರಿ ಯಾಕೆ ಸಹಿ ಹಾಕಿಲ್ಲ ಅಂತ ಕೇಳ್ತೀನಿ, ಯಾಕೆ ಒಪ್ಪಿಗೆ ಕೊಟ್ಟಿಲ್ಲ ಅಂತ ಕುಮಾರಸ್ವಾಮಿ ಅವರ ಹತ್ರ ಮಾತಾಡ್ತೀನಿ ಅಂತ ಅಸಮಾಧಾನ ಹೊರಹಾಕಿದ್ದಾರೆ. ಮಂಡ್ಯದಲ್ಲಿ ಸಭೆ ಸೇರಿದ್ದ ಮಾಜಿ Congress ಮುಖಂಡರು ಜೆಡಿಎಸ್ ವಿರುದ್ಧ ಹರಿಹಾಯ್ದ್ರು. ಇದನ್ನೆಲ್ಲ ಗಮನಿಸ್ತಾ ಇರೋ ದೇವೇಗೌಡರು ನಿಮ್ಮ ಸಮಸ್ಯೆಗಳನ್ನ ನೀವು ಮೊದಲು ಪರಿಹಾರ ಮಾಡ್ಕೊಳ್ಳಿ, ಮತ್ತೆ ಅದಕ್ಕೆ ನಮ್ಮನ್ನ ಜವಾಬ್ದಾರಿಯನ್ನಾಗಿ ಮಾಡಬೇಡಿ ಅಂತ Congress ನವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ನಮಗೆ ಏನ್ ಸಿಗ್ಬೇಕು ಅದು ಸಿಗ್ಲೇಬೇಕು, ಇಲ್ಲ ಅಂದ್ರೆ ನಮ್ ದಾರಿ ನಮ್ಗೆ, ಅವ್ರ ದಾರಿ ಅವ್ರಿಗೆ ಅಂತ ರೇವಣ್ಣ Congress ಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಒಟ್ನಲ್ಲಿ ಇವರು ಯಾವ ಪುರುಷಾರ್ಥಕ್ಕಾಗಿ ಸರ್ಕಾರ ನಡೆಸ್ತಿದ್ದಾರೆ ಅಂತ ಆ ದೇವ್ರೇ ಬಲ್ಲ.